ಮಣ್ಣು ಮಾಡಬೇಕು ಅಷ್ಟೇ ತುಂಬ ಮಾಡೋಣ ಈಗ ನಾವು ಸತ್ತು ಕೂಡ ನಮ್ಮ ಸಂಸ ಬೆಳಕು ಯಾರಿಗೋ ಒಂದು ಎರಡು ದಿವಸ ಈ ಕಡೆ ಎರಡು ದಿವಸ ಕಲೆ ಹೋದ್ರೆ ಎಲ್ಲರಿಗೂ ಏನಾದ್ರು ಮೆಟ್ಟಿರುವ ವಸ್ತು ಇನ್ನ ಇನ್ನೇನಾದ್ರೆ ಈಗಾಗುತ್ತೆ ಆದ್ರಿಂದ ನಾವು ಸಂಖ್ಯೆ ನಮ್ಮನೆ ದಾನ ಮಾಡಿ ಮತ್ತ ನಂತರ ನಾನು ಹೆಣ್ಣುಗಳನ್ನು ದಾನ ಮಾಡಿ ಒಂದು ದಿನ ಬಂದಿಟ್ಕೊಂಡು ಮತ್ತೆ ನಿಮ್ಮ ಅಕ್ಕಪಿ ನಿಮ್ಮ ಫ್ರೆಂಡ್ಸು ಯಾರಾದ್ರೂ ಬರಲಾಯ್ತಾರೆ ಅವ್ರಿಗೆ ನೀವು ಈಗ ಕಣ್ಣು ದಾನ ಮಾಡ್ಬಿಟ್ಟು ಯಾರನ್ನಷ್ಟು ಸಮಸ್ಯೆ ಇದೆ ನಿಮಗೆ ತಗೊಳ್ತಾರೆ ಗಣ್ಣು ಆಪರೇಷನ್ ಆಗಿದ್ರೂ ಬರವಾಗಲ್ಲ ಕಾಯಿಲೆ ಇಂಥ ಗಣ್ಣಿಗೆ ರೋಗ ಬರ್ತಿದೋ ಬರೋದು